ಹಾಯ್ ಫ್ರೆಂಡ್ಸ್, ನಾವಿವತ್ತು ಗಣಿತ ಎಂಟನೇ ತರಗತಿ ಭಾಗ ಒಂದರಲ್ಲಿನ ಅಧ್ಯಾಯ ಎರಡು ಒಂದು ಚರಾಕ್ಷರ ಉಳ್ಳ ರೇಖಾತ್ಮಕ ಸಮೀಕರಣ ಎಂಬ ಅಧ್ಯಾಯದ ಬಗ್ಗೆ ನಾವೀಗ ನೋಡೋಣ. ಅಭ್ಯಾಸ ಎರಡು ಪಾಯಿಂಟ್ ಒಂದರಲ್ಲಿ ಮುಖ್ಯ ಪ್ರಶ್ನೆ ಸಂಖ್ಯೆ ಒಂದು, ಕೆಳಗಿನ ಸಮೀಕರಣಗಳನ್ನು ಬಿಡಿಸಿ ನಿಮ್ಮ ಉತ್ತರಗಳನ್ನು ಪರೀಕ್ಷಿಸಿ. ಪ್ರಶ್ನೆ ಸಂಖ್ಯೆ ಒಂದು, ಮೂರು ಎಕ್ಸ್ is equal to ಎರಡು ಎಕ್ಸ್ ಪ್ಲಸ್ ಹದಿನೆಂಟು. ನೋಡಿ, ಸಂ ಪ್ರಶ್ನೆ ಮೂರು ಎಕ್ಸ್ is equal to ಎರಡು ಎಕ್ಸ್ ಪ್ಲಸ್ ಹದಿನೆಂಟು. ಮೂರು ಎಕ್ಸ್ ಮೈನಸ್ ಎರಡು ಎಕ್ಸ್ is equal to ಹದಿನೆಂಟು. ಅಂದರೆ ಎರಡು ಎಕ್ಸ್ ಎಂಬುದು is equal ಟುನ ಈಚೆ ಕಡೆ ಬಂದಿದೆ. ಇದು ಪ್ಲಸ್ ಎರಡು ಎಕ್ಸ್, ಹಿಂದೆ ಏನೂ ಇಲ್ಲ ಅಂದರೆ ಪ್ಲಸ್ ಇರುತ್ತೆ. ಎರಡು ಎಕ್ಸ್ ಎಡಭಾಗಕ್ಕೆ ಬಂದರೆ, ಅಂದರೆ is equal to the ಬಲಭಾಗ ಅಥವಾ ಎಡ ಎಡಭಾಗಕ್ಕೆ ಬಂದಾಗ ಪ್ಲಸ್ ಇದ್ದು ಮೈನಸ್ ಆಗುತ್ತೆ, ಮೈನಸ್ ಇದ್ದು ಪ್ಲಸ್ ಆಗುತ್ತೆ, ಗುಣಾಕಾರ ಇದ್ದದ್ದು ಭಾಗಾಕಾರ ಆಗುತ್ತೆ, ಭಾಗಾಕಾರ ಇದ್ದದ್ದು ಗುಣಾಕಾರ ಆಗುತ್ತೆ. ಹಾಗಾಗಿ ಪ್ಲಸ್ ಟು ಎಕ್ಸ್ ಇದ್ದದ್ದು ಮೈನಸ್ ಟು ಎಕ್ಸ್ ಆಯಿತು, is equal to ಹದಿನೆಂಟು. ಹದಿನೆಂಟು ಯಾವ ಬದಿಲಿತ್ತು ಅದೇ ಬದಿಲಿ ಇಟ್ಕೊಂಡಿದ್ದೀವಿ. ಅಂದರೆ ಮೂರು ಎಕ್ಸಲ್ಲಿ ಎರಡು ಎಕ್ಸನ್ನು ಕಳೆದಾಗ ಎಕ್ಸ್ ಉಳಿತು, ಒಂದೇ ಎಕ್ಸ್ ಉಳಿತು. ಎಕ್ಸ್ is equal to ಹದಿನೆಂಟು, ಎಕ್ಸ್ನ ಬೆಲೆಯನ್ನು ಹದಿನೆಂಟಾಗಿದೆ. ಅಂದರೆ ನಮಗೆ ಪ್ರಶ್ನೆ ಏನು ಕೇಳಿದ್ದಾರೆ? ಇದನ್ನು ಪರೀಕ್ಷಿಸಿ ಅಂತ ಕೇಳಿದ್ದಾರೆ. ಆವಾಗ ಪ್ರಶ್ನೆ ನೋಡಿ, ಪ್ರಶ್ನೆ ಏನಿದೆ? Three x is equal to two x plus ಹದಿನೆಂಟು ಇದೆ. ಅಂದರೆ ನಾವು ಎಕ್ಸ್ನ ಜಾಗದಲ್ಲಿ ಹದಿನೆಂಟನ್ನು ಹಾಕಬೇಕು. ಉತ್ತರ ಬಂದಿದೆ ನೋಡಿಲ್ಲಿ, ಹದಿನೆಂಟು ಬಂದಿದೆ ಅಲ್ವಾ? ಎಕ್ಸ್ನ ಬೆಲೆ ಅದನ್ನ ಹಾಕಬೇಕು. ಮೂರು ಇಂಟು ಹದಿನೆಂಟು is equal to ಎರಡು ಇಂಟು ಹದಿನೆಂಟು ಪ್ಲಸ್ ಹದಿನೆಂಟು. ನೋಡಿ, ಹದಿನೆಂಟು ಇಂಟು ಮೂರು ಆದಾಗ ಹದಿನೆಂಟು ಮೂರಲೆ ಐವತ್ನಾಲ್ಕು. ಹ್ಞೂ ಆಮೇಲೆ ಎರಡು ಎರಡು ಇಂಟು ಹದಿನೆಂಟು, ಹದಿನೆಂಟು ಎರಡಲೇ ಮೂವತ್ತಾರು ಅಥವಾ ಎರಡು ಹದಿನೆಂಟಲೇ ಮೂವತ್ತಾರು ಪ್ಲಸ್ ಹದಿನೆಂಟು, ಐವತ್ನಾಲ್ಕು is equal to ಐವತ್ನಾಲ್ಕು. ಅಂದರೆ L H S L H S is equal to R H S ಬಂದಿದೆ. ಹ್ಞೂ L H S is equal to R H S ಬಂದಾಗ ಎಕ್ಸ್ನ ಬೆಲೆಯು ಹದಿನೆಂಟು. ಇದು ನಮ್ಮದು ಉತ್ತರ ಏನಾಗಿದೆ? ಸರಿಯಾಗಿದೆ. ತಿಳಿತಾ ಮಕ್ಕಳೇ? ನೋಡಿ, ಪ್ರಶ್ನೆ ಸಂಖ್ಯೆ ಎರಡು, ಅಂದರೆ ಸಬ್ ಪ್ರಶ್ನೆ ಸಂಖ್ಯೆ ಎರಡು. ಕ್ವಶನ್ ಏನಿದೆ ಅಂದರೆ ಐದು ಟಿ ಮೈನಸ್ ಮೂರು is equal to ಮೂರು ಟಿ ಮೈನಸ್ ಐದು. ನೋಡಿ, is equal to ಅಂದರೆ ಚರಾಕ್ಷರಗಳನ್ನು ಒಂದು ಬದಿಗೆ ಮಾಡ್ಕೋಬೇಕು, ಸ್ಥಿರಾಂಕಗಳನ್ನು ಒಂದು ಬದಿಗೆ ಮಾಡ್ಕೋಬೇಕು. ಚರಾಕ್ಷರಗಳಂದರೆ ಈ ಎ ಟು ಜೆಡ್ ಅಲ್ಫಾಬೆಟ್ಸ್ ಇದಾವಲ್ವ, ಅವೇ ಚರಾಕ್ಷರಗಳು. ಐದು ಟಿ ಮೈನಸ್ ಮೂರು ಟಿ, ಮೂರು ಟಿ ನಿಮಗೆ ಹೇಳಿದ್ದೀನಲ್ವ, ಪ್ಲಸ್ ಇದು ಮೈನಸ್ ಆಗುತ್ತೆ ಅಂತ. ಹಾಗಾದರೆ ಐದು ಟಿ ಇದ್ದು ಮೂರು ಟಿ ಎಂಬುದು ಪ್ಲಸ್ ಆಗಿದೆ, ಅದನ್ನು ಮೈನಸ್ ಮಾಡಿದಾಗ ಐದು ಟಿ ಮೈನಸ್ ಮೂರು ಟಿ is equal to ಇಲ್ಲಿ ಮೈನಸ್ ಐದು ಮೊದಲೇ ಇದೆ. ಹ್ಞೂ ಆಮೇಲೆ ಇಲ್ಲಿ ಮೈನಸ್ ಮೂರು ಇದೆ, ಮೈನಸ್ ಮೂರು ಪ್ಲಸ್ ಮೂರು ಆಯಿತು, I plus ಮೂರು. ಹ್ಞೂ ಐದು ಟಿ ಮೈನಸ್ ಮೂರು T is equal to minus ಎರಡು. ಅಂದರೆ plus is plus into minus is equal to minus. ಆದರೆ ದೊಡ್ಡ ಸಂಖ್ಯೆ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇದೆ. ಅಂದರೆ ಪ್ಲಸ್ ಇಂಟು ಮೈನಸ್ ಮೈನಸ್. ಅಂದರೆ ಐದರಲ್ಲಿ ಮೂರು ಕಳೆದಾಗ ಎಷ್ಟು ಬರುತ್ತೆ? ಎರಡು ಬರುತ್ತೆ. ಮ- ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇದೆ, ಮೈನಸ್ ಚಿಹ್ನೆ ಇಟ್ಟಿವಲ್ವ. ಐದು ಟಿ ಐದು ಟಿಯಲ್ಲಿ ಮೂರು ಟಿಯನ್ನು ಕಳೆದಾಗ ಎರಡು ಟಿ ಬರುತ್ತೆ.
ಎರಡು T is equal to minus ಎರಡು ಟಿ is equal to ಎರಡು ಡಿ ಅಂದರೆ ಇಲ್ಲಿ ಎರಡನ್ನು ಇಂಟು ಇದೆ, ಇಲ್ಲಿ is equal to ಬಲಬದಿಗೆ ಕಳಿಸಿದಾಗ ಅದು ಇಂಟು ಇದ್ದದ್ದು ಡಿವೈಡೆಡ್ ಬೈ ಆಗುತ್ತೆ. T is equal to minus two divided by two. ಎರಡು ಒಂದಲೇ ಎರಡು ಒಂದಲೇ ಮೈನಸ್ ಇದೆ ಅಲ್ವಾ, ಮೈನಸ್ ಒನ್ ಆಗಿ ಉಳಿತು. ಕೆಳಗಡೆ ಏನೂ ಇರಲಿಲ್ಲ ಅಂದ್ರೆ ಒಂದು ಇರುತ್ತೆ. T is equal to minus one. ಹಾಗಾದರೆ ಈ ಬೆಲೆಯನ್ನು ಹಾಕಿ ನೋಡೋಣ, L H S is equal to R H S ಬರುತ್ತೆ ಅಂತ. ಐದು ಟಿ ಮೈನಸ್ ಮೂರು is equal to ಮೂರು ಟಿ ಮೈನಸ್ ಟಿ ಮೈನಸ್ ಮೂರು ಟಿ ಮೈನಸ್ ಐದು. ಹ್ಞೂ ಐದು ಇಂಟು ಬ್ರೆಕೆಟ್ ಮೈನಸ್ ಒನ್ ಅಂತ ಕೊಟ್ಟಿದ್ದಾರಲ್ಲ, ಇಂಟು ಬ್ರೆಕೆಟ್ ಮೈನಸ್ ಒನ್, ಯಾಕಂದರೆ ಕನ್ಫ್ಯೂಸ್ ಆಗಬಾರಂತ ಇಂಟು ಬ್ರೆಕೆಟ್ ಹಾಕೋದು. ಆಮೇಲೆ ಮೈನಸ್ ಮೂರು is equal to ಮೂರು into bracket minus one minus ಐದು. ಮೈನಸ್ ಐದು ನೋಡಿ, ಪ್ಲಸ್ ಇಂಟು ಮೈನಸ್ ಮೈನಸ್, ಇಲ್ಲಿ ಗುಣಾಕಾರ ಮಾಡಿದಾಗ ಅದೇ ಚಿಹ್ನೆ ಯಾವುದು ಬಂದಿರುತ್ತೆ ಆನ್ಸರ್ ಅದೇ ಚಿಹ್ನೆ ಇಡಬೇಕಾಗುತ್ತೆ. ಮೈನಸ್ ಐದು, ಐದು ಒಂದಲೇ ಐದು, ಪ್ಲಸ್ ಇಂಟು ಮೈನಸ್ ಮೈನಸ್, ಹ್ಞೂ ಮೈನಸ್ ಮೂರು ಹಾಗೆ ಇಟ್ಕೊಂಡ್ವಿ. Is equal to ಮೂರು ಇಂಟು ಮೈನಸ್ ಒಂದು ಮೈನಸ್ ಮೂರು, ಪ್ಲಸ್ ಇಂಟು ಮೈನಸ್ ಏನಾಗುತ್ತೆ, ಮೈನಸ್ ಆಗುತ್ತೆ. ಮೈನಸ್ ಐದನ್ನು ಹಾಗೆ ಇಟ್ಕೊಂಡ್ವಿ ನೋಡಿ. ಮೈನಸ್ ಮೈನಸ್ ಅಂದರೆ ಅಂದರೆ ಇದ್ದಾಗ ಕೂಡಿಸ್ಬೇಕು. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇದೆ, ಮೈನಸನ್ನು ಇಟ್ವಿ ಅಂದರೆ ಎಂಟು, ಮೈನಸ್ ಎಂಟು is equal to ನೋಡಿ ಇಲ್ಲಿ ಕೂಡ ಹಾಗೆ ಇದೆ, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇದೆ ಮತ್ತು ಮೂರು ಎಂಟು ಮೂರು ಐದು ಕೂಡಿಸಿದರೆ ಎಂಟಾಗುತ್ತೆ. L H S is equal to R H S ಬಂದಿದೆ. ಹಾಗಾದರೆ T minus T is equal to minus one ಇದು ಸರಿಯಾದ ಉತ್ತರವಾಗಿದೆ. ನೋಡಿ, ಸಬ್ ಪ್ರಶ್ನೆ ಸಂಖ್ಯೆ ಮೂರು, ಐದು ಎಕ್ಸ್ ಪ್ಲಸ್ ಒಂಬತ್ತು is equal to ಐದು ಪ್ಲಸ್ ಮೂರು ಎಕ್ಸ್. ಅಂದರೆ ಈಗ ಮತ್ತೆ ಚರಾಕ್ಷರಗಳನ್ನು ಒಂದು ಬದಿ ಮಾಡ್ಕೋಬೇಕು, ಸ್ಥಿರಾಂಕಗಳನ್ನು ಒಂದು ಬದಿ ಮಾಡ್ಕೋಬೇಕು. ಇವು ನೋಡಿ, ಇವು ಚರಾ ಇವು ಸ್ಥಿರಾಂಕಗಳು, ಇವು ಚರಾಕ್ಷರಗಳು. ಐದು ಎಕ್ಸ್ ಪ್ಲಸ್ ಮೂರು ಎಕ್ಸ್ ಇದ್ದದ್ದು ಮೈನಸ್ ಮೂರು ಎಕ್ಸ್ ಆಗುತ್ತೆ. Is equal to ಐದು ಹೇಗಿದೆ ಹಾಗೆ ಇಡೋಣ, ಪ್ಲಸ್ ಒಂಬತ್ತು ಇದ್ದದ್ದು ಮೈನಸ್ ಒಂಬತ್ತು ಆಗುತ್ತೆ. ಅಂದರೆ ಐದರಲ್ಲಿ ಮೂರು ಕಳೆದ್ರೆ ಎಷ್ಟು? ಎರಡು, ಎರಡು ಎಕ್ಸ್ is equal to ಐದರಲ್ಲಿ ಒಂಬತ್ತನ್ನು ಐದರಲ್ಲಿ ಒಂಬತ್ತು ಕಳೆದಾಗ ಅಂದರೆ plus into minus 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 ಮಾಡಬೇಕು. ಮೈನಸ್ ಮಾಡಿದಾಗ ಐದರಲ್ಲಿ ಒಂಬತ್ತನ್ನು ಕಳೆದಾಗ ಏನಾಗುತ್ತೆ? ನಾಲ್ಕು ಬರುತ್ತೆ. ಅಂದರೆ ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆ ಕಳೆಯಿರಿ, ನಾಲ್ಕು ಬಂತಲ್ವಾ. ಈಗ ಪ್ಲಸ್ ಇಂಟು ಮೈನಸ್ ಮೈನಸ್ ಅಂದರೆ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇದೆ, ಮೈನಸ್ ಇಟ್ವಿ. ಇಲ್ಲಿ ಕಳೆದಾಗ ಎರಡು ಎಕ್ಸ್ ಬಂದಿದೆ, is equal to minus ನಾಲ್ಕು ಆಯಿತು. ಎಕ್ಸ್ is equal to ಇಲ್ಲಿ ಇಂಟು ಇದೆ, ಇಲ್ಲಿ ಡಿವೈಡೆಡ್ ಬೈ ಆಗುತ್ತೆ. ಎಕ್ಸ್ is equal to ಎರಡು ಒಂದಲೇ ಎರಡು ನಾಲ್ಕಲೇ ಎರಡು ಎರಡಲೇ ಆಯಿತು, ಮೈನಸ್ ಟು ಬಂತು. X is equal to minus two. ಹಾಗಾದರೆ ಇದ್ರ ಬೆಲೆ ಹಾಕೋಣ ಈ ಪ್ರಶ್ನೆ ಈ ಪ್ರಶ್ನೆಯಲ್ಲಿ ಇದನ್ನ ಬೆಲೆ ಹಾಕೋಣ ಈ ಪ್ರಶ್ನೆಯಲ್ಲೇ. ಈಗ ನೋಡಿ, ಐದು ಇಂಟು ಬ್ರೆಕೆಟ್ ಮೈನಸ್ ಎರಡು ಪ್ಲಸ್ ಒಂಬತ್ತು is equal to ಐದು ಪ್ಲಸ್ ಮೂರು ಇಂಟು ಬ್ರೆಕೆಟ್ ಮೈನಸ್ ಎರಡು, ಐದು ಇಂಟು ಎರಡು ಐದರಲ್ಲಿ ಎಷ್ಟು? ಹತ್ತು, ಪ್ಲಸ್ ಇಂಟು ಮೈನಸ್ ಮೈನಸ್ ಹ್ಞೂ ಪ್ಲಸ್ ಒಂಬತ್ತು ಹಾಗೆ ಇಡೋಣ. Is equal to ಐದು ಹಾಗೆ ಇಡೋಣ, ಮೂರೆರಡಲೇ ಎಷ್ಟು? ಆರು, ಪ್ಲಸ್ ಇಂಟು ಮೈನಸ್ ಮೈನಸ್ ಹ್ಞೂ ಹತ್ತು ಹತ್ತರಲ್ಲಿ ಒಂಬತ್ತು ಕಳೆದ್ರೆ ಎಷ್ಟಾಗುತ್ತೆ? ಒಂದಾಗುತ್ತೆ. ಪ್ಲಸ್ ಇಂಟು ಮೈನಸ್ ಅಂದರೆ ದೊಡ್ಡ ಸಂಖ್ಯೆ ಚಿಹ್ನೆ ಏನಿರೋದು? ಮೈನಸ್ ಇದೆ, ಮೈನಸ್ ಇಟ್ವಿ. ಮೈನಸ್ ಒಂದು ಬಂತು. Is equal to ಐದರಲ್ಲಿ ಆರು ಕಳೆದು ಅಂದರೆ ಆರಲ್ಲಿ ಐದು ಕಳೀರಿ. ಆರಲ್ಲಿ ಐದು ಕಳೆದಾಗ ಒಂದು ಉಳಿತು. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇದೆ, ಮೈನಸ್ ಇಟ್ವಿ. L H S is equal to R H S ಬರ್ತಲ್ವಾ? ಹಾಗಾದರೆ my x is equal to minus two ನಮ್ಮ ಉತ್ತರ ಏನಾಗಿದೆ? ಸರಿಯಾಗಿದೆ. ಸ್ಟಾರ್ಟ್ ಮಾಡಿ ನೋಡಿ. ಸಪ್ರಶ್ನೆ ಸಂಖ್ಯೆ ನಾಲ್ಕು. ಫೋರ್ ಜೆಡ್ ಪ್ಲಸ್ ಮೂರು is equal to ಆರು ಪ್ಲಸ್ ಎರಡು ಜೆಡ್. ಫೋರ್ ಜೆಡ್ ಮೈನಸ್ ಎರಡು ಜೆಡ್ ಅಂದರೆ ಇಲ್ಲಿ ಪ್ಲಸ್ ಟು ಜೆಡ್ ಇದೆ ಅಲ್ವಾ? ಅಂದರೆ ಚರಾಕ್ಷರವನ್ನು ಒಂದು ಕಡೆ ಮಾಡ್ಕೋಬೇಕು. ಪ್ಲಸ್ ಟು ಜೆಡ್ ಇದ್ದು ಮೈನಸ್ ಟು ಜೆಡ್ ಆಯಿತು. Is equal to ಆರು ಮೈನಸ್ ಮೂರು ಅಂದರೆ ಪ್ಲಸ್ ಮೂರು ಇದ್ದುದನ್ನು ಮೈನಸ್ ಈಚೆ ಕಡೆ ಬಂದಾಗ ಪ್ಲಸ್ ಇದ್ದದ್ದು ಮೈನಸ್ ಆಗುತ್ತೆ. ಹಾಗಾಗಿ ಮೈನಸ್ ಮೂರು ಆಯಿತು. Two z is equal to ಅಂದರೆ ನಾಲ್ಕು ಜೆಡ್ರಲ್ಲಿ ಎರಡು ಜೆಡ್ಡನ್ನು ಕಳೆದಾಗ ಎಷ್ಟು ಉಳಿತು? ಎರಡು ಜೆಡ್ ಉಳಿತು. Is equal to ಮೂರು ಅಂದರೆ ಆರಲ್ಲಿ ಮೂರು ಕಳೆದ್ರೆ ಎಷ್ಟು ಉಳಿತೆ? ಮೂರು ಉಳಿತೆ ಅಲ್ವಾ? ಜೆಡ್ is equal to ಮೂರು ಬೈ ಎರಡು. ಹೇಗೆ ಬತ್ತಪ್ಪ ಅಂದರೆ ಇಲ್ಲಿ ಇಂಟು ಇದೆ. ಏನೂ ಇರಲ್ವ ಅಂದರೆ ಇಂಟು ಇರುತ್ತೆ. ಹ್ಞೂ ಏನೂ ಇಲ್ಲ ಅಂದರೆ ಇಂಟು ಇರುತ್ತೆ. ಹಾಗಾದರೆ ಇಲ್ಲಿ ಇಂಟು ಇರೋದು ಡಿವೈಡೆಡ್ ಬೈ ಆಗುತ್ತೆ. ಹ್ಞೂ ಜೆಡ್ is equal to ಮೂರು ಡಿವೈಡೆಡ್ ಬೈ ಎರಡು. ಹ್ಮ್. ಈ ಉತ್ತರ ಸರಿಯಾಗಿದೆ ಅಂತ ನೋಡೋಣವಾ? ಈಗ ನೋಡಿ, ಈ ಪ್ರಶ್ನೆ ಇದೆಯಲ್ವಾ? ಈ ಪ್ರಶ್ನೆಯಲ್ಲಿ ಏನು ಮಾಡೋಣ? ಇದನ್ನು ಮೂರು ಡಿವೈಡೆಡ್ ಬೈ ಎರಡನ್ನು ಹಾಕಿ ನೋಡೋಣ. ಹ್ಮ್. ಏನಿದೆ ಪ್ರಶ್ನೆ? ಫೋರ್ ಜೆಡ್ ಪ್ಲಸ್ ಮೂರು is equal to ಆರು ಪ್ಲಸ್ ಎರಡು ಜೆಡ್. ನಾಲ್ಕು ಇಂಟು ಮೂರು ಡಿವೈಡೆಡ್ ಬೈ ಎರಡು ಪ್ಲಸ್ ಮೂರು is equal to ಆರು ಪ್ಲಸ್ ಎರಡು ಇಂಟು ಮೂರು ಡಿವೈಡೆಡ್ ಬೈ ಎರಡು. ಏನೂ ಇರಲ್ಲ ಅಂದರೆ ಇಂಟು ಇರುತ್ತೆ. ಹ್ಞೂ ನೋಡಿ, ಇಲ್ಲಿ ನೋಡಿ, ನಾಲ್ಕು ಎರಡಲೇ ಹಾಂ ಡಿವೈಡೆಡ್ ಬೈ ಎರಡು ಒಂದಲೇ. ಹಾಂ, ಇಲ್ಲಿ ಎರಡು ಬಂತು, ಇಲ್ಲಿ ಮೂರು ಬಂತು. ಇಂಟು ಇದೆ ಅಲ್ವಾ? ಎರಡು ಮೂರಲೇ ಎಷ್ಟು? ಆರು ಪ್ಲಸ್ ಮೂರು ಹ್ಞೂ is equal to ಆರು ಆರಾಗಿದೆ ಅಂದರೆ ಆರನ್ನ ಹಾಗೆ ಇಟ್ಕೊಳ್ಳೋಣ. ಎರಡು ಒಂದಲೇ ಎರಡು ಒಂದಲೇ ಮೂರು. ಆರು ಪ್ಲಸ್ ಮೂರು is equal to ಒಂಬತ್ತು. ಇಲ್ಲಿ ಕೂಡ ಆರು ಪ್ಲಸ್ ಮೂರು is equal to ಒಂಬತ್ತು. ಲ L H S is equal to R H S ಬಂದಿದೆ. ಹಾಗಾದರೆ ಜೆಡ್ is equal to ಮೂರು ಡಿವೈಡೆಡ್ ಬೈ ಎರಡು ಸರಿಯಾಗಿದೆ, ಸರಿಯಾದ ಉತ್ತರವಾಗಿದೆ. ಸಬ್ ಪ್ರಶ್ನೆ ಸಂಖ್ಯೆ ಐದು. ಎರಡು ಎಕ್ಸ್ ಮೈನಸ್ ಒಂದು is equal to ಹದಿನಾಲ್ಕು ಮೈನಸ್ ಎಕ್ಸ್. ಈಗ ಚರಾಕ್ಷರಗಳನ್ನ ಒಂದು ಕಡೆ ಮಾಡ್ಕೊಳ್ಳೋಣ, ಸ್ಥಿರಾಂಕಗಳನ್ನ ಒಂದು ಕಡೆ ಮಾಡ್ಕೊಳ್ಳೋಣ. ಎರಡು ಎಕ್ಸ್ ಮೈನಸ್ ಎಕ್ಸ್ ಇದ್ದದ್ದು ಪ್ಲಸ್ ಎಕ್ಸ್ ಆಯಿತು. Is equal to ಹದಿನಾಲ್ಕು. ಈಗ ಹದಿನಾಲ್ಕು ಹಾಗೆ ಇಟ್ಕೊಳ್ಳೋಣ ಕೆಳಗಡೆ. ಆಮೇಲೆ ಪ್ಲಸ್ ಒನ್ ಇದ್ದದ್ದು ಮೈನಸ್ ಒನ್, ಮೈನಸ್ ಒನ್ ಇದ್ದದ್ದು ಪ್ಲಸ್ ಒನ್ ಆಯಿತು, ಸಾರಿ. ತ್ರೀ ಎಕ್ಸ್ ಅಂದರೆ ಒಂದು ಎಕ್ಸ್ ಏನೂ ಇರಲ್ಲ ಅಂದರೆ ಒಂದಿರುತ್ತೆ. ಹಾಂ, ಏನೂ ಇಲ್ವಾ? ಏನೂ ಇಲ್ಲ ಅಂದರೆ ಒಂದಿರುತ್ತೆ. ಎರಡು ಎಕ್ಸ್ ಪ್ಲಸ್ ಒಂದು ಎಕ್ಸ್ is equal to ಮೂರು ಎಕ್ಸ್ is equal to ಹದಿನಾಲ್ಕರಲ್ಲಿ ಒಂದು ಕೂಡಿಸಿದ್ರೆ ಎಷ್ಟಾಗುತ್ತಪ್ಪ ಅಂದರೆ ಹದಿನೈದು ಆಗುತ್ತೆ. ಎಕ್ಸ್ is equal to ಹದಿನೈದು ಡಿವೈಡೆಡ್ ಬೈ ಮೂರು. ಇಲ್ಲಿ ಇಂಟು ಇಂಟು ಇದೆ ಅಲ್ವಾ? ಏನೂ ಇಲ್ಲ ಅಂದರೆ ಇಂಟು ಇರುತ್ತೆ ಅಂತ ಹೇಳಿಲ್ವಾ ನಿಮಗೆ? ಹಾಗೆ ಅದೇ ರೀತಿ ಮೂರು ಇಲ್ಲಿ ಡಿವೈಡೆಡ್ ಬೈ ಆಯಿತು. ಮೂರು ಒಂದಲೇ ಮೂರು ಐದಲೇ. ಹಾಂ, is equal to x is equal to ಐದು.
ಅಂದರೆ ಎಕ್ಸ್ is equal to ಐದು ಇದನ್ನು ಪರೀಕ್ಷಿಸಿ ಅಂತ ಹೇಳಿದ್ದಾರೆ. ಇನ್ನೊಮ್ಮೆ ಪರೀಕ್ಷಿಸೋಣ. ಎರಡು ಎಕ್ಸ್ ಮೈನಸ್ ಒಂದು is equal to ಹದಿನಾಲ್ಕು ಎಕ್ಸ್ ಹದಿನಾಲ್ಕು ಮೈನಸ್ ಎಕ್ಸ್. ಈಗ ಐದು ಎಕ್ಸ್ನ ಬೆಲೆಯನ್ನು ಹಾಕೋಣ. ಎರಡು ಇಂಟು ಬ್ರೆಕೆಟ್ ಐದು ಮೈನಸ್ ಒಂದು is equal to ಹದಿನಾಲ್ಕು ಇಂಟು ಬ್ರೆಕೆಟ್ ಐದು, ಅಂದರೆ ಇಲ್ಲಿ ಮೈನಸ್ ಹ್ಞೂ ಹತ್ತು, ಎರಡು ಐದಲೇ ಹತ್ತು ಮೈನಸ್ ಒಂದು is equal to ಹದಿನಾಲ್ಕು ಪ್ಲಸ್ ಇಂಟು, ಇಲ್ಲಿ ಪ್ಲಸ್ ಇರುತ್ತೆ ಏನೂ ಇಲ್ಲ ಅಂದರೆ ಪ್ಲಸ್ ಇಂಟು ಮೈನಸ್ ಮೈನಸ್ ಐದು, ಹತ್ತರಲ್ಲಿ ಒಂದು ಕಳೆದ್ರೆ ಒಂಬತ್ತು, ಹದಿನಾಲ್ಕರಲ್ಲಿ ಐದು ಕಳೆದ್ರೆ ಒಂಬತ್ತು. L H S is equal to R H S. X is equal to ಐದು, ಇದು ಏನಾಗಿದೆ? ಸರಿಯಾದ ಉತ್ತರವಾಗಿದೆ. ನೋಡಿ, ಸಪ್ರಶ್ನೆ ಸಂಖ್ಯೆ ಆರು. ಪ್ರಶ್ನೆ ಎಂಟು ಎಕ್ಸ್ ಪ್ಲಸ್ ನಾಲ್ಕು is equal to ಮೂರು into bracket x plus one plus seven. ನೋಡಿ, ಮೊದಲು ಇಂಟು ಬ್ರಕೆಟ್ ಅಂತ ಬ್ರಕೆಟ್ ಏನಿರುತ್ತೆ ಅಲ್ವ, ಅದನ್ನು ಫಸ್ಟ್ ಬಿಡಿಸ್ಕೋಬೇಕು. ಎಂಟು ಎಕ್ಸ್ ಪ್ಲಸ್ ನಾಲ್ಕು is equal to ಇದು ಹೇಗಿದೆ ಹಾಗೆ ಇಡೋಣ. ಹ್ಞೂ is equal to ಮೂರು ಎಕ್ಸ್ ಮೂರು ಇಂಟು ಇದನ್ನು ಇಲ್ಲಿ ನೋಡಿ, ಈ ಮೂರನ್ನು ಈ ಎರಡು ಅಂಕಿಗಳಿಗೆ ಗುಣಾಕಾರ ಮಾಡ್ಕೋಬೇಕು. ಇಲ್ಲಿ ಬ್ರೆಕೆಟ್ ಹಾಕಿದ್ದಾರೆ ಅಂದರೆ ಹೊರಗಡೆ ಇರೋ ಸಂಖ್ಯೆಗೆ ಅದೇನಾಗಿರ್ತದೆ, ಗುಣಾಕಾರವಾಗಿರ್ತದೆ. ಮೂರು into x is equal to ಮೂರು x minus plus into minus ಏನಾಗುತ್ತೆ, ಮೈನಸ್ ಮೂರು ಇಂಟು ಒಂದು ಮೂರು, ಹಾಗೆ ಪ್ಲಸ್ ಏಳನ್ನು ಹಾಗೆ ಇಟ್ಕೊಳ್ಳೋಣ. ಎಂಟು ಎಕ್ಸ್ ಮೈನಸ್ ಮೂರು ಎಕ್ಸ್ ಅಂದರೆ ಇಲ್ಲಿ ಪ್ಲಸ್ ಮೂರು ಎಕ್ಸ್ ಇದೆ, ಚರಾಕ್ಷರಗಳನ್ನ ಒಂದು ಬದಿಗೆ ಮಾಡ್ಕೋಬೇಕು, ಸ್ಥಿರಾಂಕಗಳನ್ನ ಒಂದು ಬದಿಗೆ ಮಾಡ್ಕೋಬೇಕಲ್ವ. ಆದ್ದರಿಂದ ಮೂರು ಎಕ್ಸನ್ನು ಈಚೆ ಕಡೆ ತರೋಣ. ಅಂದರೆ ಪ್ಲಸ್ ಮೂರು ಎಕ್ಸ್ ಮೈನಸ್ ಮೂರು ಎಕ್ಸ್ ಆಯಿತು. Is equal to minus ಮೂರು ಹೇಗಿದೆ ಹಾಗೆ ಇಡೋಣ. ಈ is equal to ಯಾಕೆ ಹಾಕಿರೋದಪ್ಪ ಅಂದರೆ, ಇದು ಬ್ರೆಕೆಟ್ ಯಾಕೆ ಹಾಕಿರೋದಪ್ಪ ಅಂದರೆ ಈ ಮೈನಸ್ ಚಿಹ್ನೆ ಇರೋದ್ರಿಂದ ಏನು ನಮಗೆ ಗೊತ್ತಾಗಲ್ದಂಗೆ ಆಗ್ಬಾರ್ದು, ಅದ್ರ ಸಲುವಾಗಿ ಇದನ್ನು ಹಾಕಿರೋದು. Plus seven into bracket minus ನಾಲ್ಕು, ಇಲ್ಲಿ ಮೈನಸ್ ಚಿಹ್ನೆ ಇದೆ, ಇದು ಇಂಟು ಅಲ್ಲ, ಇದು ಮೈನಸ್ ಆಗಿರುತ್ತೆ. ಹಾಗಾಗಿ ಐದು ಐದು x is equal to zero. ಹೇಗಂದರೆ ಎಂಟು ಎಕ್ಸ್, ಎಂಟರಲ್ಲೇ ಮೂರು ಕಳೆದ್ರೆ ಐದು, ಐದು ಎಕ್ಸ್ ಮೈನಸ್ ಮೂರು ಪ್ಲ ಮೈನಸ್ ನಾಲ್ಕು, ಮೈನಸ್ ಇಂಟು ಮೈನಸ್ ಪ್ಲಸ್ ಅಂದರೆ ಎರಡು ಕೂಡಿಸೋಣ. ಎರಡು ಕೂಡಿಸಿದಾಗ ಏಳಾಯಿತು. ಏಳು ಪ್ಲಸ್ ಏಳು ಇಂಟು ಪ್ಲಸ್ ಏಳು ಮೈನಸ್ ಏಳು is equal to ಎಷ್ಟಾಗುತ್ತೆ ಅಂದರೆ ಜೀರೋ ಆಗುತ್ತೆ. ಐದು x is equal to zero, x is equal to zero divide by ಐದು. ಜೀರೋ ಡಿವೈಡ್ ಬೈ ಐದಲ್ಲ, ಐದುನೂರು ಇದ್ದರೂ ಕೂಡ ಅದು ಜೀರೋನೇ ಅಂತ ಕನ್ಸಿಡರ್ ಆಗುತ್ತೆ. X is equal to zero. ಹಾಂ, ಆಮೇಲೆ ಮುಂದೆ ಇದನ್ನು ಪರೀಕ್ಷಿಸೋಣ. ಪ್ರಶ್ನೆ ಏನಿದೆ, ಎಂಟು ಎಕ್ಸ್ ಪ್ಲಸ್ ನಾಲ್ಕು is equal to ಮೂರು ಇಂಟು ಬ್ರೆಕೆಟ್ ಎಕ್ಸ್ ಮೈನಸ್ ಒಂದು ಪ್ಲಸ್ ಏಳು.
ಎಂಟು ಇಂಟು ಬ್ರೆಕೆಟ್ ಜೀರೋ. ಇದು ಇಂಟು ಬ್ರೆಕೆಟ್ ಯಾಕೆ ಹಾಕೋದಪ್ಪ ಅಂದರೆ ನಮಗೆ ಕನ್ಫ್ಯೂಸ್ ಆಗಬಾರಂತ. ಪ್ಲಸ್ ನಾಲ್ಕು ಈಜ್ಕಲ್ ಟು ಮೂರು ಇಂಟು ಬ್ರೆಕೆಟ್ ಜೀರೋ ಮೈನಸ್ ಒಂದು is plus ಏಳು. ಈಗ ನೋಡಿ, ಮೊದಲು ಬ್ರೆಕೆಟನ್ನು ಕಂಪ್ಲೀಟ್ ಮಾಡ್ಕೋಬೇಕಂತ ಹೇಳಿದ್ದೇನೆ. ಪ್ಲ ಜೀರೋ ಪ್ಲಸ್ ನಾಲ್ಕು ಅಂದರೆ ನಾಲ್ಕು ಆಗುತ್ತೆ. ಹ್ಞೂ is equal to ಮೂರು into zero is equal to ಮೂರು, ಮೂರಲ್ಲ ಮುನ್ನೂರಿದ್ರು ಇದು ಜೀರೋ ಜೊತೆ ಇಂಟು ಮಾಡಿದರೆ ಜೀರೋನೇ ಆಗುತ್ತೆ ಉತ್ತರ. ಹಾಗಾಗಿ zero minus plus into minus minus ಹೇಗೆ ಗೊತ್ತಪ್ಪ ಅಂದರೆ ಪ್ಲಸ್ ಇಂಟು ಮೈನಸ್ ಏನಾಗುತ್ತೆ? ಮೈನಸ್. ಹಾಂ, ಮೂರಂದಲೇ ಮೂರು ಪ್ಲಸ್ ಏಳು ಹೇಗಿತ್ತು ಹಾಗೆ ಇಟ್ಕೊಳ್ಳೋಣ. ಇಲ್ಲಿ ನೋಡಿ, ನಾಲ್ಕು ಉತ್ತರ ಬಂದಿದೆ. ಪ್ಲಸ್ ಮು ಪ್ಲಸ್ ಏಳರಲ್ಲಿ ಮೈನಸ್ ಮೂರನ್ನು ಅಂದರೆ ಪ್ಲಸ್ ಇಂಟು ಮೈನಸ್ ಮೈನಸ್ ಅಂದರೆ ಕಳಿಬೇಕು. ಕಳೆದಾಗ ಏನು ಬರುತ್ತೆ ಅಂದರೆ ನಾಲ್ಕು ಬರುತ್ತೆ. ನೋಡಿ, ಏಳರಲ್ಲಿ ಮೂರು ಕಳೆದಾಗ ಎಷ್ಟಾಗುತ್ತು? ನಾಲ್ಕಾಯಿತು. ಹ್ಞೂ ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಇದೆ. ಹಾಗಾಗಿ L H S is equal to R H S ಬಂದಿದೆ. ಹಾಗಾದರೆ x is equal to zero ಈ ಉತ್ತರ ಏನಾಗಿದೆ? ಸರಿಯಾದ ಉತ್ತರವಾಗಿದೆ. ಸಬ್ ಪ್ರಶ್ನೆ ಸಂಖ್ಯೆ ಏಳು, ಎಕ್ಸ್ is equal to ನಾಲ್ಕು ಡಿವೈಡೆಡ್ ಬೈ ಐದು ಇಂಟು ಬ್ರೆಕೆಟ್ ಎಕ್ಸ್ ಪ್ಲಸ್ ಹತ್ತು ಬ್ರೆಕೆಟ್ ಕಂಪ್ಲೀಟ್. ಐದು ಎಕ್ಸ್ is equal to ನಾಲ್ಕು ಅಂದರೆ ಏನು ಮಾಡಿದಾರಪ್ಪ ಅಂದರೆ ಇಲ್ಲಿ ಈ ಪ್ರಶ್ನೆಗೆ ಇಂಟು ಐದು ಮಾಡಿದ್ದಾರೆ. ಯಾಕಂದರೆ ಇದು ನಮಗೆ ಟಫ್ ಆಗುತ್ತೆ, ಅದರಿಂದ ಇಂಟು ಐದು ಇಡೀ ಹೋಲ್ ಪ್ರಶ್ನೆಗೇ ಇಂಟು ಐದರಿಂದ ಮಾಡಿದೆವು ಅಂದರೆ ಈ ಐದು ಹೋಗುತ್ತೆ. ನೋಡಿ, ಎಕ್ಸ್ ಇಂಟು ಫೈವ್ ಆಯಿತು, ಇಲ್ಲಿ ಫೈವ್ ಆಗುತ್ತೆ. ಆವಾಗ ಏನಾಗುತ್ತೆ? ಇದು ಇದೆಲ್ಲ ಕೊಡಿಸಿ ಒಂದೇನೇ ಇದು. ಹಾಗಾಗಿ ಇಲ್ಲಿ ಫೈವ್ ಆಗುತ್ತೆ. ಐದು ಒಂದಲೇ ಐದು ಒಂದಲೇ. ಹ್ಞೂ ಈಗ ಐದು ಹೋದಾಗ ಇಲ್ಲಿ ನೋಡಿ ಐದು ಎಕ್ಸ್, ಇಲ್ಲಿ ಇಂಟು ಐದು ಮಾಡಿರ್ತಾರಲ್ಲ ಅದಕ್ಕೆ ಐದು ಎಕ್ಸ್ ಬಂತು. Is equal to ನಾಲ್ಕು ಇಂಟು ಬ್ರೆಕೆಟ್ ಎಕ್ಸ್ ಪ್ಲಸ್ ಹತ್ತು, ಐದು ಎಕ್ಸ್. ನಾವು ಮೊದಲು ಬ್ರೆಕೆಟನ್ನು ಬಿಡಿಸ್ಕೋಬೇಕಂತ ಹೇಳಿಲ್ವಾ, ಅದಕ್ಕಾಗಿ ಚರಾಕ್ಷರಗಳ ಒಂದು ಕಡೆ ಮಾಡೋಕ್ಕಿಂತ ಮೊದಲು ಬ್ರೆಕೆಟನ್ನು ಬಿಡಿಸೋಣ. ನಾಲ್ಕು ಇಂಟು ಎಕ್ಸ್ is equal to ನಾಲ್ಕು x plus into plus plus, ಏನೂ ಇಲ್ಲ ಅಂದರೆ ಪ್ಲಸ್ ಇರುತ್ತೆ. ಮತ್ತು ಇಲ್ಲಿ ಪ್ಲಸ್ ಯಾಕಪ್ಪ ಅಂದರೆ plus into plus is equal to plus. ನಾಲ್ಕು ಹತ್ತಲೇ ಎಷ್ಟು? ನಲ್ವತ್ತು. ಎಕ್ಸ್ is equal to ನಲ್ವತ್ತು, ಎಕ್ಸ್ is equal to ನಾಲ್ಕು ಡಿವೈಡೆಡ್ ಬೈ ಐದು ಇಂಟು ಬ್ರೆಕೆಟ್ ಎಕ್ಸ್ ಪ್ಲಸ್ ಹತ್ತು. ಈ ಪ್ರಶ್ನೆ ಇದೆ ಅಂದರೆ x plus x is equal to ನಲ್ವತ್ತು ಎಂಬುದು ಸರಿಯಾಗಿದೆ ಅಂತ ನೋಡೋಣ. ಇದು ಪ್ರಶ್ನೆ ಇದೆ, ಇದರಲ್ಲಿ ಹಾಕಿ ನೋಡೋಣ. ಎಕ್ಸ್ is equal to ನಲ್ವತ್ತು, ನಲ್ವತ್ತು is equal to ನಾಲ್ಕು ಡಿವೈಡ್ ಬೈ ಐದು, ನಲ್ವತ್ತು ಪ್ಲಸ್ ಹತ್ತು, ಐದು ಒಂದಲೇ. ಇದು ಮೊದಲು ಇದನ್ನು ಐದು ಒಂದಲೇ ಹೊಡೆಯೋದು ಬೇಡ, ಈಗ ನಲ್ವತ್ತು ಹಾಗೆ ಇಟ್ಕೊಳ್ಳೋಣ. ನಾಲ್ಕು ಡಿವೈಡೆಡ್ ಬೈ ಐದು, ನಾಲ್ ನಲ್ವತ್ತು ಪ್ಲಸ್ ಹತ್ತು ಐವತ್ತು, ಐದು ಒಂದಲೇ ಐದು ಹತ್ತಲೇ. ಹ್ಞೂ ಐದು ಹತ್ತಲೇ ಬಂತ.
ಹಾಗಾಗಿ ಇದು ನಾಲ್ಕು ನಲವತ್ತು is equal to ನಾಲ್ಕು ಇಂಟು ಹತ್ತು. ಹಾಗಾಗಿ ಇಲ್ಲಿ ನಲ್ವತ್ತು is equal to ಇಲ್ಲಿ ಏನು ಬರುತ್ತೆ? ನಾವು ನಾಲ್ಕು ಇಂಟು ಹತ್ತು is equal to ನಲ್ವತ್ತು ಬರುತ್ತೆ. ಹಾಗಾಗಿ L H S is equal to R H S ಅಂದರೆ ಎಕ್ಸ್ is equal to ನಲ್ವತ್ತು. ಇದು ಏನಾಗಿದೆ? ಸರಿಯಾದ ಉತ್ತರವಾಗಿದೆ. ಸಬ್ ಪ್ರಶ್ನೆ ಸಂಖ್ಯೆ ಎಷ್ಟಪ್ಪ ಅಂದರೆ ಎಂಟು. ಎರಡು ಎಕ್ಸ್ ಡಿವೈಡೆಡ್ ಬೈ ಮೂರು ಪ್ಲಸ್ ಒಂದು is equal to ಏಳು ಎಕ್ಸ್ ಡಿವೈಡೆಡ್ ಬೈ ಹದಿನೈದು ಪ್ಲಸ್ ಮೂರು. ಈಗ ನಾವು ಮೂರು ಮತ್ತು ಹದಿನೈದುಗಳಿವೆ ಅಲ್ವಾ ಕೆಳಗಡೆ, ಅದಕ್ಕಾಗಿ ಲಸಾವನ್ನು ತಳ್ಕೊ ತೆಗೆದುಕೊಳ್ಳೋಣ. ಈಗ ಮೊದಲು ಚರಾಕ್ಷರಗಳನ್ನ ಒಂದು ಕಡೆ, ಸ್ಥಿರಾಂಕಗಳನ್ನ ಒಂದು ಕಡೆ ಮಾಡ್ಕೊಳ್ಳೋಣ. ಎರಡು ಎಕ್ಸ್ ಡಿವೈಡೆಡ್ ಬೈ ಮೂರು, ಈಗ ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್. ಏಳು ಎಕ್ಸ್ ಡಿವೈಡ್ ಬೈ ಹದಿನೈದು ಪ್ಲಸ್ ಇದೆ, ಅದನ್ನ ಮೈನಸ್ ಮಾಡಿ ಅದನ್ನ ಇಟ್ಕೊಳ್ಳೋಣ. Is equal to ಮೂರು ಪ್ಲಸ್ ಮೂರು ಮೂರು ಹಾಗೆ ಇಟ್ಕೊಳ್ಳೋಣ. ಈ ಪ್ಲಸ್ ಒಂದನ್ನು ಮೈನಸ್ ಮೈನಸ್ ಒಂದು ಪ್ಲಸ್ ಒಂದು ಈಚೆ ಕಡೆ ಬಂದಾಗ ಮೈನಸ್ ಒಂದು ಆಗುತ್ತೆ. ಹಾಗಾಗಿ ಇಲ್ಲಿ ಲಸ ತಗೋಬೇಕು. ಮೂರು ಐದಲೇ ಹದಿನೈದು ಆಯಿತು. ಅಂದರೆ ಇಲ್ಲಿ ಇದಕ್ಕೆ ಇಂಟು ಐದರಿಂದ ಮಾಡಬೇಕು. ಮೂರು ಐದಲೇ ಹದಿನೈದು ಇಂಟು ಐದರಿಂದ ಮಾಡಬೇಕು, ಇಲ್ಲಿ ಒಂದರಿಂದ ಮಾಡಬೇಕು. ಆಮೇಲೆ ಇಲ್ಲಿ ಎರಡು ಐದಲೇ ಹತ್ತು, ಹತ್ತು ಎಕ್ಸ್ ಆಗುತ್ತೆ. ಮೈನಸ್ ಏಳು ಎಕ್ಸ್, ಏಳು ಒಂದಲೇ ಏಳು ಡಿವೈಡ್ ಬೈ ಐದು ಇರುತ್ತೆ. ಅದನ್ನು ಈಚೆ ಕಡೆ ಕಳಿಸಿದಾಗ ಅದು ಇಂಟು ಹದಿನೈದು ಆಗುತ್ತದೆ. ಡಿವೈಡೆಡ್ ಬೈ ಹದಿನೈದು ಇತ್ತು, ಈಚೆ ಕಡೆ ಹೋಗಿದಾಗ ಇಂಟು ಹದಿನೈದು ಆಗುತ್ತೆ. ಹತ್ತರಲ್ಲಿ ಏಳು ಕಳೆದಾಗ ಮೂರು, ಮೂರು ಎಕ್ಸ್ is equal to ಹದಿನೈದರಲ್ಲೇ ಮೂವತ್ತು ಅಥವಾ ಎರಡು ಹದಿನೈದಲೇ ಮೂವತ್ತು. ಎಕ್ಸ್ is equal to ಮೂವತ್ತು ಡಿವೈಡೆಡ್ ಬೈ ಮೂರು, ಮೂರು ಒಂದಲೇ ಮೂರು ಹತ್ತಲೇ, ಎಕ್ಸ್ is equal to ಹತ್ತಾಗುತ್ತೆ. ಈಗ ಹತ್ತು ಎಂಬುದು ಸರಿಯಾದ ಉತ್ತರ ಆಗಿದೆಯೋ ಅಥವಾ ಇಲ್ಲವೋ ಎಂಬುದನ್ನು ನೋಡೋಣ. ಎರಡು ಎಕ್ಸ್ ಡಿವೈಡೆಡ್ ಬೈ ಮೂರು ಪ್ಲಸ್ ಒಂದು is equal to ಏಳು ಎಕ್ಸ್ ಡಿವೈಡೆಡ್ ಬೈ ಹದಿನೈದು ಪ್ಲಸ್ ಮೂರು. ಈಗ ಹತ್ತು ಸರಿಯಾಗಿದೆ ಎಂಬುದನ್ನು ನೋಡೋಣ. ಎರಡು ಎಕ್ಸ್ is equal to ಏನಾಗಿದೆ? ಹತ್ತಾಗಿದೆ. ಎರಡು ಇಂಟು ಹತ್ತು ಡಿವೈಡೆಡ್ ಬೈ ಮೂರು ಪ್ಲಸ್ ಒಂದು is equal to ಏಳು ಇಂಟು ಹತ್ತು ಡಿವೈಡೆಡ್ ಬೈ ಹದಿನೈದು ಪ್ಲಸ್ ಮೂರು. ಎರಡು ಇಂಟು ಹತ್ತು ಅಂದರೆ ಎರಡು ಹತ್ತಲೇ ಹತ್ತು, ಎರಡು ಹತ್ತಲೇ ಇಪ್ಪತ್ತು ಡಿವೈಡೆಡ್ ಬೈ ಮೂರು ಪ್ಲಸ್ ಒಂದು. ಹಾ ಅಂದರೆ ಇದು ಹಾಂ ಇದನ್ನು ಈಚೆ ಕಡೆ ತಂದಿದೆ, ಹಾಗೆ ಇದನ್ನು ಈಚೆ ಕಡೆ ತಂದಿದೆ. ಎಪ್ಪತ್ತು ಡಿವೈಡೆಡ್ ಬೈ ಹದಿನೈದು ಆಗುತ್ತೆ. ಏಳು ಹತ್ತಲೇ ಎಪ್ಪತ್ತು ಡಿವೈಡೆಡ್ ಬೈ ಹದಿನೈದು, ಮೂರು ಮೈನಸ್ ಒಂದು ಎರಡು ಆಗುತ್ತೆ. ನೂರರಲ್ಲಿ ಎಪ್ಪತ್ತನ್ನು ಕಳೆದಾಗ ನೋಡಿ, ನೂರರಲ್ಲಿ ಎಪ್ಪತ್ತನ್ನು ಕಳೆದಾಗ ಎಷ್ಟಪ್ಪ ಅಂದರೆ ಮೂವತ್ತು ಬತ್ತು. ಡಿವೈಡೆಡ್ ಬೈ ಹದಿನೈದನ್ನು ಹಾಗೆ ಇಟ್ಕೊಂಡಿದ್ದೀವಿ. ಹದಿನೈದು ಒಂದಲೇ ಮೂವತ್ತೆರಡಲೆ ನೋಡಿ, ಎರಡು is equal to ಎರಡು ಬತ್ತಲ್ವಾ? ಹಾಗಾಗಿ L H S is equal to R H S, X is equal to ಹತ್ತು. ಇದೇನಾಗಿದೆ? ಸರಿಯಾದ ಉತ್ತರವಾಗಿದೆ. ಹಾಯ್ ಫ್ರೆಂಡ್, ಸಬ್ ಪ್ರಶ್ನೆ ಸಂಖ್ಯೆ ಒಂಬತ್ತು. ಎರಡು ವೈ ಪ್ಲಸ್ ಐದು ಡಿವೈಡೆಡ್ ಬೈ ಮೂರು is equal to ಇಪ್ಪತ್ತಾರು ಡಿವೈಡೆಡ್ ಬೈ ಮೂರು ಮೈನಸ್ ವೈ. ಚರಾಕ್ಷರಗಳನ್ನು ಒಂದು ಕಡೆ ಮಾಡ್ಕೊಳ್ಳೋಣ. ಎರಡು y plus y is equal to ಇಪ್ಪತ್ತಾರು ಡಿವೈಡೆಡ್ ಬೈ ಮೂರು ಮೈನಸ್ ಐದು ಡಿವೈಡೆಡ್ ಬೈ ಮೂರು. ಮೂರು ವೈ ಅಂದರೆ ಎರಡರಲ್ಲಿ ಒಂದು ಕೂಡಿಸಿದಾಗ ಮೂರು ವೈ ಆಯಿತು. ಎರಡು ಎರಡು ವೈಯಲ್ಲಿ ಒಂದು ವೈ ಕೂಡಿಸಿದಾಗ is equal to ಇಪ್ಪತ್ತಾರರಲ್ಲಿ ಐದು ಕಳೆದರೆ ಇಪ್ಪತ್ತೇಳು. ಇದು ಛೇದಗಳು ಎರಡು ಸೇಮ್ ಆಗಿರೋದ್ರಿಂದ ಒಂದೇ ಇಟ್ವಿ. ಇಂತ ಇವು ಮೂರು ಒಂದಲೇ ಮೂರು ಏಳೇ, ಹ್ಞೂ ಏಳು ಬಂತು. ಮೂರು ವೈ is equal to ಏಳು. ವೈ is equal to ಎಷ್ಟಪ್ಪ ಅಂದರೆ ಏಳು ಡಿವೈಡೆಡ್ ಬೈ ಮೂರು. ಈಗ ತಾಳೆ ನೋಡೋಣ. ತಾಳೆ ನೋಡೋದು ಅಥವಾ ಪರೀಕ್ಷಿಸುವುದು ಅಂದರೆ ಒಂದೇ. ಎರಡು ವೈ ಪ್ಲಸ್ ಐದು ಡಿವೈಡೆಡ್ ಬೈ ಮೂರು is equal to ಇಪ್ಪತ್ತಾರು ಡಿವೈಡೆಡ್ ಬೈ ಮೂರು ಮೈನಸ್ ವೈ. ಎರಡು ಇಂಟು ಏಳು ಪ್ಲಸ್ ಐದು ಡಿವೈಡೆಡ್ ಬೈ ಮೂರು, ಇಲ್ಲಿ ಕೂಡ ಇಲ್ಲಿ ಏಳು ಡಿವೈಡ್ ಬೈ ಮೂರು ಇದೆ, is equal to ಇಪ್ಪತ್ತಾರು ಡಿವೈಡ್ ಬೈ ಮೂರು ಮೈನಸ್ ಏಳು ಡಿವೈಡ್ ಬೈ ಮೂರು. ಎರಡು ಏಳೆ, ಇಲ್ಲಿ ಇಂಟು ಎರಡು ಇದೆ ಇರೋದ್ರಿಂದ ಎರಡು ಏಳು ಎಷ್ಟಾಗುತ್ತೆ? ಹದಿನಾಲ್ಕು. ಇಲ್ಲಿ ನಿಮಗೆ ತಿಳಿಲ್ಲ ಅಂತ ಎರಡು ಬಾರಿ ಬರ್ಕೊಂಡಿದ್ದೀನಿ. ಎರಡು ಏಳೆ ಹದಿನಾಲ್ಕು ಪ್ಲಸ್ ಐದು ಹಾಗೆ ಇಡೋಣ. ಈ ಮೂರು ಎರಡು ಬಾರಿ ಇರೋದ್ರಿಂದ ಒಂದೇ ಬಾರಿ ಬರ್ಕೋಬೋದು. ಹಾಗೆ ಇಪ್ಪತ್ತಾರಲ್ಲಿ ಏಳು ಕಳೆದಾಗ ಹತ್ತೊಂಬತ್ತು, ಮೂರು ಮೂರು ಇಟ್ಕೊಂಡಿವಿ. ಅಂದರೆ ಇಲ್ಲಿ ಡಬಲ್ ಮೂರು ಇತ್ತು, ಸಿಂಗಲ್ ಮೂರಾಗಿ ಮಾಡ್ಕೊಂಡಿದ್ವಿ. ಆಮೇಲೆ ಹತ್ತೊಂಬತ್ತು ಡಿವೈಡೆಡ್ ಬೈ ಮೂರು ಹಾಗೆ ಇಟ್ಕೊಂಡ್ವಿ. ಹದಿನಾಲ್ಕರಲ್ಲಿ ಐದು ಕೂಡಿಸಿದ್ರೆ ಹತ್ತೊಂಬತ್ತು, ಹತ್ತೊಂಬತ್ತು ಡಿವೈಡೆಡ್ ಬೈ ಮೂರು. L H S is equal to R H S ಏನಾಗಿದೆ? ಬಂದಿದೆ. ಹಾಗಾದರೆ ವೈ is equal to ಏಳು ಡಿವೈಡ್ ಬೈ ಮೂರು, ಇದು ಏನಾಗಿದೆ? ಸರಿಯಾದ ಉತ್ತರವಾಗಿದೆ. ಹಾಗೆ ಸಬ್ ಪ್ರಶ್ನೆ ಸಂಖ್ಯೆ ಹತ್ತು. ಪ್ರಶ್ನೆ ಏನಿದೆಯಪ್ಪ ಅಂದರೆ ಮೂರು ಎಮ್ is equal to ಐದು ಎಮ್ ಮೈನಸ್ ಎಂಟು ಡಿವೈಡ್ ಬೈ ಐದು. ಮೂರು ಎಮ್ ಮೈನಸ್ ಐದು m is equal to minus ಎಂಟು ಡಿವೈಡ್ ಬೈ ಐದು ಮೈನಸ್ ಎರಡು ಎಮ್. ಮೂರು ಎಮ್ನಲ್ಲಿ ಅಂದರೆ ಚರಾಕ್ಷರಗಳನ್ನ ಒಂದು ಕಡೆ ಮಾಡ್ಕೋಬೇಕಲ್ವಾ, ಮಾಡ್ಕೊಂಡ್ವಿ. ಮೂರು ಎಮ್ನಲ್ಲಿ ಐದು ಎಮ್ ಕಳೆದು ಅಥವಾ ಐದು ಎಮ್ನಲ್ಲಿ ಮೂರು ಎಮ್ ಕಳೆದಾಗ ಎರಡು ಎಮ್ ಉಳಿತು. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇರೋದ್ರಿಂದ ಮೈನಸ್ ಇಟ್ವಿ. Is equal to minus ಎಂಟು ಡಿವೈಡ್ ಬೈ ಐದು ಹಾಗೆ ಇಟ್ಕೊಳ್ಳೋಣ. ಆಮೇಲೆ ಎರಡು ಎಮ್ಮನ್ನು ಈಚೆ ಕಡೆ ಕಳಿಸೋಣ. ಎಮ್ is equal to ಎಂಟು ಡಿವೈಡೆಡ್ ಬೈ ಐದು ಇಂಟು ಎರಡು. ಈ ಎರಡನ್ನು ಈಚೆ ಕಡೆ ಕಳಿಸಿದಾಗ ಡಿವೈಡೆಡ್ ಬೈಗೆ ಹೋಗುತ್ತೆ, ಇಂಟು ಎರಡು. ಈಗ ಎರಡು ಒಂದಲೇ ಆಯಿತು, ಎಂಟು ನಾಲ್ಕಲೇ, ಹ್ಞೂ ಎರಡು ಒಂದಲೇ ಎಂಟು ನಾಲ್ಕಲೇ. M is equal to minus ನಾಲ್ಕು. ಹ್ಞೂ ನೋಡಿ, M is equal to minus ನಾಲ್ಕು ಡಿವೈಡೆಡ್ ಬೈ ಐದು ಆಯಿತು. ಮೂರು ಎಮ್ is equal to ಐದು ಎಮ್ ಮೈನಸ್ ಎಂಟು ಎಮ್ ಇದ್ರೆ ಇದರಲ್ಲಿ ಹಾಕಿ ನೋಡಬೇಕು, ತಾಳೆ ನೋಡಬೇಕು. ಏನು ನೋಡಬೇಕಪ್ಪ ಅಂದರೆ ತಾಳೆ ನೋಡಬೇಕು ಅಥವಾ ಪರೀಕ್ಷಿಸಬೇಕು. ಮೂರು ಮತ್ತು ಈಗ ಈ ಚರಾಕ್ಷರಗಳನ್ನು ಒಂದು ಕಡೆ ಮಾಡ್ಕೊಳ್ಳೋಣ ಅಲ್ವಾ? ಮೂರು ಎಮ್ ಮೈನಸ್ ಐದು M is equal to minus ಎಂಟು ಡಿವೈಡ್ ಬೈ ಐದು. ಮೂರು ಇಲ್ಲಿ ಎಮ್ ಅಂದರೆ ನಾಲ್ಕು ಡಿವೈಡ್ ಬೈ ಮೂರು ಇಂಟು ನಾಲ್ಕು ಡಿವೈಡ್ ಬೈ ಐದು, ಮೈನಸನ್ನು ಮೈನಸ್ ಆಗಿ ಇಟ್ಕೊಳ್ಳೋಣ. ಆಮೇಲೆ ಐದು ಇಂಟು ಅಂದರೆ ಬ್ರ್ಯಾಕೆಟ್ ಹಾಕಿದ್ವಿ, ಮೈನಸ್ಸು ಐದು ಕನ್ಫ್ಯೂಸ್ ಆಗಬಾರ್ದಲ್ವಾ? ನಾಲ್ಕು ಡಿವೈಡೆಡ್ ಬೈ ಐದು ಹ್ಞೂ is equal to minus ಎಂಟು ಡಿವೈಡೆಡ್ ಬೈ ಐದು. ಮೂರು ನಾಲ್ಕಲೆ ಎಷ್ಟಪ್ಪ ಅಂದರೆ ಹನ್ನೆರಡು ಡಿವೈಡೆಡ್ ಬೈ ಐದು ಮೈನಸ್ ಐದು ನಾಲ್ಕಲೆ ನಾಲ್ಕು ಐದಲೆ ಎಷ್ಟಪ್ಪ ಅಂದರೆ ಇಪ್ಪತ್ತು ಡಿವೈಡೆಡ್ ಬೈ ಐದು is equal to minus ಎಂಟು ಡಿವೈಡ್ ಬೈ ಐದು. ಮೈನಸ್ ಎಂಟು ಡಿವೈಡ್ ಬೈ ಐದು. ಹನ್ನೆರಡರಲ್ಲಿ ಇಪ್ಪತ್ತು ಕಳೆದು ಅಥವಾ ಇಪ್ಪತ್ತರಲ್ಲಿ ಹನ್ನೆರಡು ಕಳೆದಾಗ ಎಂಟು ಬರುತ್ತೆ. ಇಪ್ಪತ್ತರಲ್ಲಿ ಹನ್ನೆರಡು ಕಳೆದಾಗ ಎಂಟು ಬರುತ್ತೆ. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಮೈನಸ್ ಇಟ್ವಿ. ಐದು ಲಸ ಅಂದರೆ ಐದು ಒಂದೇ ಇಡ್ಬೋದು. ಹಾಗೆ is equal to minus ಎಂಟು ಡಿವೈಡ್ ಬೈ ಐದು. L H S is equal to R H S. ನೋಡಿ, L H S is equal to R H S ಬಂದಿದೆ. ಹಾಗಾದರೆ ನಮ್ಮ ಉತ್ತರ ಎಮ್ is equal to ನಾಲ್ಕು ಡಿವೈಡ್ ಬೈ ಐದು. ಇದೇನಾಗಿದೆ? ಸರಿಯಾದ ಉತ್ತರವಾಗಿದೆ. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ನೋಟಿಫಿಕೇಷನ್ ಸಲುವಾಗಿ ಬೆಲ್ ಗಂಟೆಯನ್ನು ಒತ್ತುವುದನ್ನು ಮರಿಬೇಡಿ ಅಂತ ಹೇಳುತ್ತಾ thank you. ಮತ್ತು ನಿಮಗೆ ಡಿಸ್ಕ್ರಿಪ್ಷನ್ನಲ್ಲಿ ಒಂದು ಲಿಂಕ್ ಹಾಕಿರುತ್ತೇನೆ. ನಿಮ್ಮ ಅಣ್ಣಂದಿರಿಗೆ, ಅಂದರೆ ಈಗ ಅಲ್ಲ, ಮುಂದೆ ಪಾಠ ಹೇಳಿದಾಗ ತ್ರಿಕೋನಮಿತಿಯ ಅನ್ವಯಗಳು ಪಾಠದಲ್ಲಿ ಅವು ಸೂತ್ರಗಳು ಬರುತ್ತೆ, ಸೈನ್ ಥೀಟಾ, ಕಾಸ್ ಥೀಟಾ, ಅದ್ರ ಬಗ್ಗೆ ಆ ಸೂತ್ರಗಳನ್ನು ಬಾಯ್ಪಾಠ, ಅಂದರೆ ಸೈನ್ ತರ್ಟಿ ಈ ರೀತಿಯಾಗಿ ಬಾಯ್ಪಾಠ ಹಾಕೋದ್ರ ಬಗ್ಗೆ ಬಾಯ್ಪಾಠ ಹಾಕೋದ್ರ ಬಗ್ಗೆ ನಾನು ಒಂದು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿದ್ದೀನಿ. ಈಸಿಯಾಗಿದೆ, ಅದನ್ನು ಒಂದು ಸ್ವಲ್ಪ ನೋಡಿ ಮತ್ತು ಮರೆಯದೆ ನಿಮ್ಮ ಅಣ್ಣಂದಿರಿಗೆ ತೋರಿಸಿ. ವೆಕೇಷನ್ ಮಾಡಿದವರಿಗೆ ಗೊತ್ತಿರುತ್ತೆ.